ಇಡೀ ಬೆಂಗಳೂರಲ್ಲೇ ಫಸ್ಟ್ ಅನ್ಸುತ್ತೆ ಇಲ್ಲಿ ಆಂಟಿ ಹತ್ರ ಬಾಳೆ ಎಲೆಯಲ್ಲಿ ಆವಿಲಿ ಮಾಡ್ತಿರೋ ಬಿರಿಯಾನಿ ಎಲ್ಲೂ ಸಿಗಲ್ಲ. ಆ ಟೇಸ್ಟ್ಗೋಸ್ಕರ ಇಲ್ಲೇ ರೆಗ್ಯುಲರ್ ಬರ್ತಿರ್ತೀವಿ ಯಾವಾಗ್ಲೂ.
ಏನು ಬಿರಿಯಾನಿ ಸರ್ ಅದು?
ಬಾಳೆ ಎಲೆಯಲ್ಲಿ ಆವಿಲಿ ಮಾಡ್ತಾರಲ್ಲ ಬಿರಿಯಾನಿ, ದಮ್
ಬಾಳೆ ಎಲೆಯಲ್ಲಿ ಅಬೇಲ್ ಮಾಡುವಂತ ಬಿರಿಯಾನಿ.
ಅಬೇಲ್ ಮಾಡುವಂತರ ಬಿರಿಯಾನಿ ಎಲ್ಲೂ ಸಿಗಲ್ಲ ಅದು.
ಎಲ್ಲೂ ಬೆಂಗಳೂರು ಎಲ್ಲೂ ಮಾಡಲ್ಲ?
ಎಲ್ಲೂ ಸಿಗಲ್ಲ, ಇಲ್ಲೇ ಸಿಗುತ್ತೆ. ಅದಕ್ಕೋಸ್ಕರನೇ ಬರೋದು.
ಆ ಬಿರಿಯಾನಿಗೋಸ್ಕರ ಇಲ್ಲಿ ಬರ್ತೀರಾ?
ಬಿರಿಯಾನಿಗೋಸ್ಕರನೇ ಬರೋದು.
ಎಲ್ಲಿಂದ ಬರ್ತೀರಾ ನೀವು ಈಗ?
ನಾವು ಇಲ್ಲೇ ಪಕ್ಕದಲ್ಲೇ ಇರೋದು, ರೆಗ್ಯುಲರ್ ಇಲ್ಲೇ ಬರೋದು.
ಯಾವಾಗಲೂ ಊಟಕ್ಕೆ ಇಲ್ಲೇ ಬರ್ತೀರಾ?
ಯಾವಾಗಲೂ ಊಟಕ್ಕೆ ಆಂಟಿ ಹತ್ರನೇ ಬರೋದು.
ಹಾಂ ಹಾಂ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಮನೆ ಊಟ ಥರ
ಅದಲ್ಲದೆ ಬೇರೆ ಬೇರೆ ಏನೇನು ಟೇಸ್ಟ್ ನೋಡಿದ್ದೀರಾ?
ಎಲ್ಲ ತರ ಟೇಸ್ಟ್ ಮಾಡಿದೀವಿ, ವೆಜ್ ನಾನ್ ವೆಜ್ ಎರಡೂ ಟೇಸ್ಟ್ ಮಾಡಿದ್ದೀವಿ.
ಅದರಲ್ಲಿ ನಿಮಗೆ ಅಬೇಲ್ ಮಾಡುವಂತ ಬಿರಿಯಾನಿ, ಚಿಕನ್ ಬಿರಿಯಾನಿ, ಬಾಳೆ ಎಲೆ ಬಿರಿಯಾನಿ ಇಷ್ಟ ನಿಮಗೆ?
ಇಷ್ಟ, ಅದಕ್ಕೋಸ್ಕರನೇ ರೆಗ್ಯುಲರ್ ಬರೋದು.
ಆಯ್ತು.
355.
ಮಾಡ್ತಾರೆ ಮಾಡ್ತಾರೆ. ಹಾಂ, ಸರಿ ಆಯ್ತು, ಕೊಡಿ.
ಬಿರಿಯಾನಿ ತಗೊಳ್ಳಿ.
ಹಾಂ, ಬಿರಿಯಾನಿ ಕೊಡಿ. ಬಿರಿಯಾನಿ ಆ ಕಡೆ ಇದೆ, ಹೋಗಿದ್ದೀನಿ. ನಿಧಾನ ಬಿಚ್ಚಿ, ನಿಧಾನ ನಿಧಾನ ಸರ್. ಒಂದು ನಿಮಿಷ, ಒಂದು ನಿಮಿಷ. ಆ ಕಡೆಯಿಂದ ಬಂದ್ಬಿಡಿ ಸರ್. ಇಲ್ಲಿ ಬಿಡ್ತಾ ಇದೆ ಒಂದು, ಒಬ್ಬರೇ ತಗೊಂಡು.
ಮುದ್ದೆನಾ? Right sir.
ಹಾಂ, ಹೋಗೋಣ ಹೋಗೋಣ, ಆಯ್ತು ಹೋಗೋಣ. ಒಂದು ಎಕ್ಸ್ಟ್ರಾ ಬಾಟಲ್, ವಾಟರ್ ಬಾಟಲ್ ತಗೋತಿದ್ದೆ.
ಯಾರ್ದು ಇದು?
Thank you, thank you.
Full ರೈಸ್ಗೆ full ರೈಸೇ ಅದು ದೊಡ್ಡ ತಟ್ಟೆ ಇರೋದಕ್ಕೆ ಹಂಗೆ ಕಾಣಿಸ್ತಿತ್ತು ಅಷ್ಟೇ.
ಅಕ್ಕ, ನಿಮ್ಮ ಹೆಸರು?
ಲಕ್ಷ್ಮಮ್ಮ.
ಏನು ಕೆಲಸ ಮಾಡ್ತೀರಾ?
ಹೂವ ವ್ಯಾಪಾರ ಮಾಡ್ತೀವಿ.
ಓ, ನೀವು ಇಲ್ಲೇ ವ್ಯಾಪಾರ ಮಾಡೋರಾ?
ಹೌದು.
ಎಷ್ಟು ದಿವಸದಿಂದ ಊಟ ಮಾಡ್ತಾ ಇದ್ದೀರಕ್ಕ?
ನಾವಿಲ್ಲಿ ನೋಡ್ದಾಗಿಂದ ತಿಂತಾರೆ ಇದೀವಿ ಇಲ್ಲೇ.
ನೋಡ್ದಾಗಿಂದ ಇಲ್ಲೇ ತಿಂತ. ಏನಕ್ಕೆ ಅಷ್ಟೊಂದು ಟೇಸ್ಟು?
ಚೆನ್ನಾಗಿದೆ ಬೋಟಿ ಗೊಜ್ಜು.
ಬೋಟಿ ಗೊಜ್ಜು ಏನು ಖುಷಿಯಾಗಿ ಹೇಳ್ತೀರಿ ನೋಡಿ. ಬೋಟಿ ಅಂತ ತಕ್ಷಣ ನಗ ಬಂದ್ಬಿಡ್ತೀನಿ.
ಚೆನ್ನಾಗಿದೆ. ಚಪಾತಿ ಚೆನ್ನಾಗಿರುತ್ತೆ, ಸ್ಮೂತ್ ಆಗಿ ಚಪಾತಿ ಚೆನ್ನಾಗಿರುತ್ತೆ.
ಸ್ಮೂತ್ ಆಗಿರುತ್ತೆ.
ಚೆನ್ನಾಗಿರುತ್ತೆ. ಬಿರಿಯಾನಿ ಮಾಡ್ತಾರೆ, ಅದು ಬಾಳೆ ಎಲೆಯಲ್ಲಿ ಚೆನ್ನಾಗಿರುತ್ತೆ ಅದು.
ಹಾಂ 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 ಅದು ತಿಂದಿದ್ದೀರಕ್ಕ ನೀವು? ಏನು ಬೇರೆ ಬಿರಿಯಾನಿಗೂ ಈ ಬಿರಿಯಾನಿಗೂ
ಅದೇನೋ ಬೇರೆ ಇಂದ ಇದು ವ್ಯತ್ಯಾಸ ಚೆನ್ನಾಗಿದೆ.
ಚೆನ್ನಾಗಿದೆ. ಬಾಳೆ ಎಲೆಯಲ್ಲಿ ಮಾಡೋ ಬಿರಿಯಾನಿ ಚೆನ್ನಾಗಿದೆ.
ಚೆನ್ನಾಗಿದೆ.
This is Anand.
Actually, I have been knowing this by this hotel from almost 1 year, and the flavor, the taste of the biryani, each and everyone has to must try this biryani. Actually, this is a very good taste, and that too there be been done by the steamed rice, and it's done by the banana leaf also, wrapped by the banana leaf. It's a very good taste. Everyone has to must try, because it's a homely food. Everyone has to must try. Please. Located in backside of the Malleshwaram Association. From the Malleshwaram Association, it takes around 100 meters by walk.
Malleshwaram ground.
Malleshwaram ground, Malleshwaram Association.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ ಬೆಂಗಳೂರಿನ ಮಲ್ಲೇಶ್ವರಂ ಗ್ರೌಂಡ್ ಪಕ್ಕದಲ್ಲೇ ಇರುವಂತ ಟೇಬಲ್ ಆಂಟಿ ಊಟ ಅನ್ನೋ ಒಂದು ಜಾಗ ಬಂದಿದ್ದೀವಿ. ಟೇಬಲ್ ಆಂಟಿ ಊಟ ಅಂತಂದ್ರೆ ಏನು ಟೇಬಲ್ ಕೊಡ್ತಾರೆ ಅಂತಲ್ಲ, ಅವ್ರು ಕೊಡೋ ಜಾಗ ಟೇಬಲ್ ಕೊಡ್ತಿದ್ದಾರೆ. ಇಲ್ಲಿ ಫೇಮಸ್ ಏನು ಅಂತಂದ್ರೆ ಇಲ್ಲಿ ಬಾಳೆ ಎಲೆಯಲ್ಲಿ ಹಬೆಯಲ್ಲಿ ಬೇಯಿಸಿ ಕೊಡುವಂತ ಬಿರಿಯಾನಿ. ನಾವು ದಮ್ ಬಿರಿಯಾನಿ, ಬೊಮ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಏನೇನೋ ಬಿರಿಯಾನಿ ಕೇಳಿದೀವಿ. ಆದ್ರೆ ಬಾಳೆ ಎಲೆಯಲ್ಲಿ ಹಬೆಯಲ್ಲಿ ಬೇಯಿಸಿ ಕೊಡುವಂತ ಬಿರಿಯಾನಿ ತುಂಬಾ ಟ್ರೆಂಡಿಂಗ್ ಇಲ್ಲಿ. ನೋಡಿ, ಇಲ್ಲೇ ಕಾಣಿಸ್ತಾ ಇದೆ. ಇದೇ ಈ ಬಿರಿಯಾನಿಗೆ ತುಂಬಾ ಜನ ಬರ್ತಿದ್ದಾರೆ. ಇಲ್ಲಿ ತುಂಬಾ ಜನ ಲವರ್ಸ್ ಇದ್ದಾರೆ, ತಿನ್ನುವಂಥವ್ರು. ಲವರ್ಸ್ ಅಂತಂದ್ರೆ ಫುಡ್ ಲವರ್ಸು. ಇಲ್ಲಿ IT ಕಂಪ್ನಿಯವರೆಲ್ಲ ಬಂದು ತಿಂತಾ ಇದ್ದಾರೆ. ಇದೇನು, ಇದು ಹೇಗೆ ಮಾಡ್ತಾರೆ, ಇದು ರೇಟ್ ಎಷ್ಟು, ತಿಂತಿರೋರ್ನ ಕೇಳೋಣ.
ನಮ್ಮಲ್ಲಿ ವೆಜ್ ನಾನ್ ವೆಜ್ ಎರಡೂ ಇದೆ. ವೆಜ್ ಐಟಮ್ ಅಲ್ಲಿ ರೈಸು, ಸಾಂಬಾರು, ರಸಂ, ಪಲ್ಯ ಇರುತ್ತೆ.
ಹ್ಮ್ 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 ಮುದ್ದೆ, ಚಪಾತಿ,
ಚಪಾತಿ, ಮುದ್ದೆ. ನೋಡಿ, ಮುದ್ದೆ, ಚಪಾತಿ, ಪರೋಟ.
ತೋರಿಸಿ ತೋರಿಸಿ.
ಪರೋಟ,
ಹಾಂ.
ಮೊಟ್ಟೆ ಇರುತ್ತೆ. ರೈಸಲ್ಲಿ ವೈಟ್ ರೈಸು ಮತ್ತೆ ಕುಷ್ಕ ರೈಸ್ ಇರುತ್ತೆ. ಬಿರಿಯಾನಿ ಇದೆ.
ತೋರಿಸಿ.
ನಮ್ಮಲ್ಲಿ ಸ್ಪೆಷಲ್ ಅಂತ ಹೇಳಿದ್ರೆ ಈ ಸ್ಟೀಮ್ ಬಿರಿಯಾನಿ ಇದೆ ಸರ್.
ಅದಾದ್ಮೇಲೆ ತೋರಿಸಿ, ಇದು ತೋರಿಸ್ಬಿಡಿ, ಇದು ತೆಗೀರಿ sir.
ಒಂದ್ ನಿಮಿಷ, ಒಂದ್ ನಿಮಿಷ.
Half liver rice
ಇದು green chilli,
Okay sir.
और दो चपाती और बोटी, हाफ बोटी।
ಇದು ರೆಡ್ ಚಿಲ್ಲಿ, ಇದು ಬೋಟಿ,
ತೆಗೀರಿ ತೆಗೀರಿ. ಹಾಂ,
ಎರಡು ಚಪಾತಿ, ಬೋಟಿ,
ಇದು ಬೋಟಿ, ಇದು ಲಿವರ್ ಫ್ರೈ.
ಓಪನ್ ಮೇಲೆ.
Full rice,
rice, ಚಿಕನ್
ಹಾಂ, ನೆಕ್ಸ್ಟ್ ನೆಕ್ಸ್ಟ್.
chicken ಬೇಡ, Liver.
liver.
Sir, ನಮ್ಮ ಹತ್ರ ಸ್ಪೆಷಲ್ ಏನಂತ ಹೇಳಿದ್ರೆ ಇದು ಸ್ಟೀಮ್ ಬಿರಿಯಾನಿ ಅಂತ.
ಹ್ಞೂ ಹ್ಞೂ ಸ್ಟೀಮಲ್ಲಿ ಮಾಡಿ ಬಾಳೆ ಎಲೆಯಲ್ಲಿ ಮಾಡುವಂತ.
ಇದು ಸ್ಟೀಮಲ್ಲಿ ಬಾಯ್ಲ್ ಮಾಡೋದು.
ಹ್ಞೂ ಹ್ಞೂ
ಇದು ಮೊಟ್ಟ ಮೊದಲು ಬೆಂಗಳೂರಲ್ಲಿ ನಾವೇ ಫಸ್ಟ್ ಮಾಡ್ತಾ ಇರೋದು.
ಇಂಟ್ರೊಡ್ಯೂಸ್ ಮಾಡಿರೋರು ನೀವೇ.
ಹೌದು.
ಹಾಂ, ಓಕೆ ಸರ್. ಇದ್ರ ಬಗ್ಗೆ ಕೇಳೋಣ ಸರ್. ಇನ್ನೇನು ಐಟಮ್ ಇದೆ?
ಆಮೇಲೆ ಮಟನ್ ಐಟಮ್ ಅಲ್ಲಿ ಎರಡು ಐಟಮ್ ಇದೆ sir. Mutton keema, mutton kurma.
ತೋರಿಸಿ
ಮಟನ್ ಕುರ್ಮಾ ತೋರ್ಸು.
ಪಾರ್ಸಲ ಇಲ್ಲ, ಮಟನ್ ಖಾಲಿ ಇಲ್ಲ.
ಸುಮ್ಮನೆ ಅದು ತೋರ್ಸು ಹಂಗೆ. ಅದು ಮಟನ್ನು, ಮಟನ್ ಕೀಮಾ ಒಂದಿದೆ.
ತೋರಿಸಿ ತೋರಿಸಿ. ಇದು ಮಟನ್ ಸರ್ ಇದು. ಅದು ವಡೆ ಇದೆ.
ಆಮೇಲೆ ಕಬಾಬು, ವಡೆ,
ಅದು ಮಟನ್
ತೆಗೀರಿ
ಅದು ಕಬಾಬು.
ಸರ್. ತಮ್ಮ ಹೆಸರು ಸರ್?
ನಮ್ಮ ಹೆಸರು ರಾಜು ಅಂತ.
ತಾವು ಯಾವ ಏರಿಯಾದವ್ರು ಸರ್?
ನಾವು ಶ್ರೀರಾಮ್ಪುರದವರು, ಬೆಂಗಳೂರವರು ಸರ್.
ಬೆಂಗಳೂರವರೇ ಸರ್. ಇದು ಹೋಟೆಲ್ ಹೆಸರು ಏನಂತ ಸರ್ ಇದು?
ಹೋಟೆಲ್ ಹೆಸರು ಗಾಯತ್ರಿ ಲಂಚ್ ಹೋಮ್ ಅಂತ.
ಇನ್ನೊಂದು ಹೇಳ್ತಾರೆ ಆಂಟಿ ಟೇಬಲ್ ಊಟ ಅಂತ ಏನೋ ಹೇಳ್ತಾರೆ,
ಟೇಬಲ್ ಆಂಟಿ ಊಟ ಅಂತ ಹುಡುಗರು ಇಟ್ಟಿರೋದು.
ಇಟ್ಟಿರೋದು. ನೀವು ಅದನ್ನೇ ಹೇಳ್ಬೇಕು. ಗಾಯತ್ರಿ ಅಂತಂದ್ರೆ ಚೆನ್ನಾಗಿರೋದಿಲ್ಲ ಈಗ ಅದು.
ಹೌದು, ಟೇಬಲ್ ಆಂಟಿ ಅಂದ್ರೂ ಗೊತ್ತಾಗೋದು.
ಹಾಂ, ಎಲ್ಲರಿಗೂ ಗೊತ್ತಾಗೋದು.
ಸರಿ.
ಆ ಹೆಸರೇ ಒಂಥರ ಯೂನಿಕ್ ಆಗಿದೆ. ಸರ್, ಇದು ಎಲ್ಲಿ ಸರ್ ಅಡ್ರೆಸ್ ಇರೋದು ಈ ಹೋಟೆಲ್ ಇದು?
ಇದು Malleshwaram 7th cross, near club, Bangalore club.
Malleshwaram ground ಪಕ್ಕ.
ಗ್ರೌಂಡ್ ಪಕ್ಕ, ನಿಯರ್ ಕ್ಲಬ್.
ಹಾಂ, ಇಲ್ಲಿ ಇರೋದು.
ಹೌದು.
ತುಂಬ ನಾನ್ ವೆಜ್ಜಲ್ಲಿ ತುಂಬ ವಿಶೇಷವಾದದ್ದು ಏನು ಸರ್ ಇಲ್ಲಿ ಜನ ಜಾಸ್ತಿ ಇಷ್ಟಪಡೋದು?
ನಾನ್ ವೆಜ್ಜಲ್ಲಿ ತುಂಬ ವಿಶೇಷವಾದ ಏನಂದರೆ ಚಿಕನ್ ಐಟಮಲ್ಲಿ ಒಂದು ಎರಡು ಐಟಮ್ ಮಾಡ್ತೀವಿ ಸರ್.
ಯಾವ್ಯಾವುದು?
ಎರಡು ಐಟಮ್ ಅಂತ ಹೇಳಿದ್ರೆ ಚಿಲ್ಲಿ ಚಿಕನ್ ಅಂತ ಮಾಡ್ತೀವಿ, Green chilli chicken, red chilli chicken.
ಹಾಂ. ಹ್ಞೂ.
ಮತ್ತು ಮಟನ್ ಐಟಮಲ್ಲಿ ಮಟನ್ ಕೈಮಾ ಸಿಗುತ್ತೆ, ಮಟನ್ ಕುರ್ಮಾ ಸಿಗುತ್ತೆ, ಮತ್ತು ಬೋಟಿ, ಈ ಮೂರು ವೆರೈಟಿ ಸಿಗುತ್ತೆ.
ಹ್ಞೂ ಹ್ಞೂ.
ಆಮೇಲೆ ಫಿಶ್ ಐಟಮಲ್ಲಿ ಫಿಶ್ ಫ್ರೈ, ಫಿಶ್ ಕರಿ ಎರಡು ಸಿಗುತ್ತೆ.
ಅಷ್ಟು. ಹ್ಞೂ. ಇಲ್ಲಿ ಬಿರಿಯಾನಿ ಏನೋ ಫೇಮಸ್ ಅಂತ ಕೇಳಿದ್ವಿ, ಏನು ಸರ್ ಬಿರಿಯಾನಿ?
ಅಂದರೆ ಬಿರಿಯಾನಿ ಅಂತ ಒಂದು ಮಾಡ್ತಾ ಇದೀವಿ ನಾವು, ಸ್ಟೀಮ್ ಬಿರಿಯಾನಿ ಅಂತ.
ಸ್ಟೀಮ್ ಬಿರಿಯಾನಿ ಹೇಗೆ ಸರ್ ಅದು?
ಬೇರೆಯವರೆಲ್ಲ ದಮ್ ಬಿರಿಯಾನಿ ಮಾಡ್ತಾರೆ, ನಾವು ಸ್ಟೀಮ್ ಬಿರಿಯಾನಿ ಬಾಳೆ ಎಲೆಯಲ್ಲಿ ಕಟ್ಬಿಟ್ಟು ಅದನ್ನ ಒಂದು 10 ನಿಮಿಷ ಸ್ಟೀಮಲ್ಲಿ ಬಾಯ್ಲ್ ಮಾಡೋದು.
ಹಾಂ, ಹೆಂಗೆ ಮಾಡ್ತೀರಾ ಸರ್ ಅದು?
ಅದು ಹಾಫ್ ಬಾಯ್ಲ್ ಮಾಡಿ ತಗೊಂತೀವಿ ಎಲ್ಲ ರೈಸು ಹಾಫ್ ಬಾಯ್ಲ್ ಮಾಡಿ, ಚಿಕನ್ನು ಪೀಸ್ಗಳೆಲ್ಲ ಹಾಫ್ ಬಾಯ್ಲ್ ಮಾಡಿ ಒಟ್ಟಿಗೆ ಬಾಳೆ ಎಲೆಯಲ್ಲಿ ಕಟ್ಬಿಟ್ಟು ಆ ಬಾಳೆ ಎಲೆ ಇದನ್ನ ಬಾಯ್ಲ್ ಮಾಡ್ತೀವಿ ಸ್ಟೀಮಲ್ಲಿ.
ರೈಸ್ ಎಲ್ಲ ಹಾಫ್ ಬಾಯ್ಲ್ ಮಾಡಿ ಬೇಯಿಸ್ಕೋತೀರಾ? ಹಾಂ ಹಾಂ ಹಾಂ. ಏದ್ರಲ್ಲಿ ಮಾಡ್ತೀರಾ? ಇಡ್ಲಿ ಪಾತ್ರೆಯಲ್ಲಿ?
ಇಡ್ಲಿ ಕುಕ್ಕರಲ್ಲಿ ಸೇಮ್ ಇಡ್ಲಿ ಕುಕ್ಕರ್ ಹೆಂಗೆ ಇಡ್ಲಿ ಹೆಂಗೆ ಬಾಯ್ಲ್ ಮಾಡ್ತೀವಿ ಅದೇ ಥರನೂ ಬಿರಿಯಾನಿ ಬಾಯ್ಲ್ ಮಾಡ್ತೀವಿ ನಾವು.
ಇಡ್ಲಿ ಕುಕ್ಕರ್ಲಿ ಕಟ್ಬಿಟ್ಟು ಇಟ್ಬಿಡ್ತೀರಾ? ಹಾಂ ಹಾಂ ಹಾಂ.
ಹೌದು
ಅದಕ್ಕೆ ಹಾಕ್ಬಿಟ್ಟು ಅದರಲ್ಲಿ ಬೇಯಿಸಿ ತೆಗೆಯುವಂಥದ್ದು.
ಹೌದು
ಅದಕ್ಕೆ ತುಂಬ ಜನ ಬಂದು ಇಷ್ಟಪಡ್ತಾರೆ ಅನಿಸುತ್ತೆ.
ಹೌದು ಸರ್, ನಮ್ಮ ಹತ್ರ ಸ್ಪೆಷಲ್ ಅದು. ಸುಮಾರು ಒಂದು 10 ವರ್ಷದಿಂದ ಮಾಡ್ತಾ ಇದ್ದೀವಿ.
ಸ್ಪೆಷಲ್ ಅದರ 10 ವರ್ಷದಿಂದ.
ಹೌದು,
ಒಂದು ದಿನಕ್ಕೆ ಎಷ್ಟು ಬಿರಿಯಾನಿ ಖಾಲಿ ಆಗುತ್ತೆ ಸರ್ ಅದು?
ಒಂದು 80 ಬಿರಿಯಾನಿ ಖಾಲಿ ಆಗುತ್ತೆ.
80 ಬಿರಿಯಾನಿ. ಒಂದು ರೇಟ್ ಎಷ್ಟು ಸರ್ ಅದಕ್ಕೆ?
80 ರೂಪಾಯಿ ಒಂದು ಬಿರಿಯಾನಿ.
80 ರೂಪಾಯಿ ಇರೋದು 80 ಪೀಸ್ ಖಾಲಿ ಆಗ್ತಾ ಇದೆ.
ಹೌದು ಹೌದು
ಆದರೂ ಇಷ್ಟು ಸರ್. ಈಗ ನಾರ್ಮಲ್ ಬಿರಿಯಾನಿಗೂ ಹೇಗೋಗಿ ಇರ್ತವೆ, ಕೆಲವು ಕಡೆ ಎಲ್ಲ ಡ್ರೈ ಬಾತ್ ಥರ ಇರ್ತವೆ, ಅದಕ್ಕೆ 100 ರೂಪಾಯಿ 150 ರೂಪಾಯಿ ತಗೋತಾರೆ. ನೀವು ಈ ಥರ ಸ್ಟೀಮ್ ಬಿರಿಯಾನಿ ಮಾಡಿ 80 ರೂಪಾಯಿ ಕೊಡ್ತಾ ಇರಲಿ, ಯಾವ ಕಾರಣಕ್ಕೆ ಸರ್?
ಹೌದು ಸರ್, ಎಲ್ಲರೂ ಬರಬೇಕು, ಎಲ್ಲರೂ ನಮ್ಮ ಹತ್ರ ಊಟ ಮಾಡ್ಬೇಕಂತ ಒಂದು ಭಾವನೆಯಿಂದ ಈ ಥರ ಮಾಡ್ತಾ ಇರೋದು.
ಹಾಂ, ಉದ್ದೇಶದಿಂದ ಎಲ್ಲರಿಗೂ ಸಿಗಬೇಕು ಅನ್ನೋದು ನಿಮ್ಮ ಉದ್ದೇಶ.
ಹೌದು ಹೌದು.
ಇಡ್ಲಿ ಕುಕ್ಕರ್ಲಿ ಹಾಕಿ ಬೇಯಿಸಿ ಮಾಡುವಂಥದ್ದಂತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಹೇಳಿದ್ರು. ನಾವು ತಗೊಂಡಿದ್ದೀವಿ. ಬನ್ನಿ ನೋಡೋಣ, ಇದು ಟೇಸ್ಟ್ ಹೇಗಿದೆ ನಿಮ್ಗೆ ತೋರಿಸೋಣ ಬನ್ನಿ. ವೀಕ್ಷಕರೇ, ನಾನು ಬಿಚ್ಚಾಕ್ತಾ ಇದ್ದೀನಿ, ದಾರ ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ಬಾಳೆ ಎಲೆಯಲ್ಲಿ ಸ್ಟೀಮಲ್ಲಿ ಹಬೆಯಲ್ಲಿ ಬೇಯಿಸುವಂಥ ಚಿಕನ್ ಬಿರಿಯಾನಿ ಇಡೀ ಬೆಂಗಳೂರಲ್ಲಿ ಯಾರೂ ಮಾಡಲ್ವಂತೆ. ಇದನ್ನ ಕೇರಳದಲ್ಲಿ ನೋಡ್ಕೊಬಂದು ಮಾಡಿರುವಂಥ ರೆಸಿಪಿ ಅಂತೆ. ಈ ಚಿಕನ್ ಬಿರಿಯಾನಿ ಬಾಳೆ ಎಲೆ ದಮ್ ಬಿರಿಯಾನಿ ಮಾಡಿದ್ದಾರೆ. ಹೇಗಿದೆ ಅಂತ ನೋಡೋಣ, ಟೇಸ್ಟ್ ಹೇಗಿದೆ ಅಂತ. ಇದಕ್ಕೆ ಏನು ಹಾಕೊಡ್ಸ್ಕೋತಾರೆ ನೋಡೋಣ. ಇದಕ್ಕೆ ಏನು ಹಾಕೋತಾರೆ ಸರ್? ಸಾಂಬಾರ, ಸೇರ್ವಾನ ಏನು sir?
Chicken gravy.
Chicken gravy. ಒಂದು ಸ್ವಲ್ಪ ಗ್ರೇವಿ ಹಾಕಿ, ಇದಕ್ಕೆ ಸ್ವಲ್ಪ ಗ್ರೇವಿ ಹಾಕ್ಸ್ಕೊಳ್ಳೋಣ ಹೇಗಿದೆ ಅಂತ. ಒಂದು ಸ್ವಲ್ಪ ಸೈಡಿಗೆ ಹಾಕಿ ಸರ್.
Rupees 30 received on PhonePe.
ಹಾಂ, ಓಕೆ.
Thank you.
ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಬನ್ನಿ ಹತ್ರ. ರೈಸ್ ತೊಗೊಂಡಿದ್ದೀನಿ. ಹ್ಞೂ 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 ಯಾವ ಸೇರುವ ಸಾಂಬಾರು ಏನು ಬೇಡ, ಸಖತ್ ರುಚಿಯಾಗಿದೆ. ಈ ಬಾಳೆ ಎಲೆ, ಇಸ್ತ್ರಿ ಎಲೆ ಊಟನೇ ಊಟ, ನಮ್ಮ ಹಿರೀಕರ ಊಟನೇ ಊಟ, ಅಷ್ಟು ಸೂಪರಾಗಿದೆ. ಹತ್ರ ಬನ್ನಿ ಬ್ರದರ್. ಪೀಸ್ಗಳೆಲ್ಲ ಸಖತ್ತಾಗಿ ಹಂಗೆ ಬೆಂದೈತೆ. ಜೊತೆಗೆ ಒಂದು ಮೊಟ್ಟೆ ಕೂಡ ಇರುತ್ತೆ 80 ರೂಪಾಯಿಗೆ. ಮೊಟ್ಟೆ ಕೂಡ ಜೊತೆ ಕೊಡ್ತಾ ಇದ್ರೆ ಬರೀ 80 ರೂಪಾಯಿಗೆ. ನೋಡೋಣ, ಸ್ವಲ್ಪ ಸೇರುವ ಹಚ್ಕೊಂಡು ತಿನ್ನೋಣ ಹೇಗಿದೆ ಅಂತ.
ರುಚಿ ಜೊತೆಗೆ ಸ್ವಲ್ಪ ಖಾರನೂ ಚೆನ್ನಾಗೈತೆ, ಸಖತ್ತಾಗೈತೆ. ಒಂದು ಪೀಸ್ ತಿನ್ನೋಣ. ಪೀಸ್ ನೋಡಿ. ಜಾಸ್ತಿ ಮಸಾಲೆ ಇಲ್ಲ. ಬರೀ ಹೀಗೆ ರೈಸ್ ತಿಂದ್ರೆ ರೈಸ್ ಸಖತ್ ಟೇಸ್ಟ್ ಆಗಿದೆ. ಇಲ್ಲಿ ಯಾವ್ಯಾವ ಥರ ಜನ ಬರ್ತಾರೆ ಸರ್?
ಆಟೋ ಡ್ರೈವರ್ಗಳು ಬರ್ತಾರೆ, ಟ್ಯಾಕ್ಸಿ ಡ್ರೈವರ್ಗಳು, IT company ಹುಡುಗರು, ಬ್ಯಾಂಕ್ನವರು, ಮತ್ತೆ ಪೇಂಟಿಂಗ್ ಕೆಲಸದವರು, ಎಲ್ಲ ವಿಧವಾದ ಕಸ್ಟಮರ್ ನಮ್ಮ ಹತ್ರ ಬರ್ತಾ ಇದ್ದಾರೆ ಸರ್.
ಹಾಂ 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 ಬಂದೇ ಬರ್ತಾರೆ.
ಹಾಂ, ಎಲ್ಲರಿಗೂ ಒಂದೇ ರೇಟಲ್ಲಿ ಕೊಡಬೇಕಂತ ನಾವು ಚೀಪಾಗಿ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಯಾಕೆಂದರೆ ಈಗ ಬಿರಿಯಾನಿ ತುಂಬ ಎಲ್ಲರೂ ಕೇಳಿದವರೆಲ್ಲ ಆ ಬಿರಿಯಾನಿಗೋಸ್ಕರನೇ ಬರ್ತೀವಿ ಅಂತ ಹೇಳ್ತಾರೆ.
ಹೌದು.
ಆದರೆ 80 ರೂಪಾಯಿ ಕಡಿಮೆ ರೇಟ್ ಇಟ್ಟಿದ್ದೀರಾ.
ಹೌದು ಸರ್, ದೊಡ್ಡವರಿಂದ ಚಿಕ್ಕವರವರೆಗೂ ನಮ್ಮ ಹತ್ರ ಬರ್ಬೇಕಂತ ಆ ರೇಟ್ ಇಟ್ಟಿರೋದು.
ಹಾಂ, ಬರಬೇಕು ಅಂತ ಇಟ್ಟಿದ್ದು.
ಜಾಸ್ತಿ ಇಟ್ಟರೆ ನಮ್ಮ ಪೇಂಟ್ರು, ಆಟೋ ಡ್ರೈವರ್ಸ್ ಎಲ್ಲ ಬರಲ್ಲ.
ಹಾಂ,
ಆದ್ರಿಂದ ನಾವು ರೇಟ್ ಜಾಸ್ತಿ ಇಲ್ಲದೆ ಕಡಿಮೆನೇ ಮಾಡ್ತಾ ಇದ್ದೀವಿ.
ಅದು ಒಬ್ಬರು ಒಂದು ಬಿರಿಯಾನಿಗೆ ಒಂದು ಹೊಟ್ಟೆ ತುಂಬ ತಿನ್ಬೋದು ಸರ್? ಅಷ್ಟಿರುತ್ತೆ?
ಹೌದು ಸರ್, ಒಂದು ಬಿರಿಯಾನಿ ಹೊಟ್ಟೆ ತುಂಬ ತಿನ್ಬೋದು.
ತಿನ್ಬೋದು.
ಹೌದು.
ಅದಕ್ಕೋಸ್ಕರ ಇದು ಇಟ್ಟಿದ್ದೀರಾ.
ಹೌದು.
ಸರಿ ಸರ್, ಇದು ಡೈಲಿ ಇರುತ್ತೆ ಸರ್ ಈ ಹೋಟೆಲ್ ಇದು?
ಡೈಲಿ ಇರುತ್ತೆ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಸರ್?
12ರಿಂದ 4 ಗಂಟೆವರೆಗೂ ಇರುತ್ತೆ.
12 ಗಂಟೆಯಿಂದ ಡೈಲಿ ಅಂದರೆ ಸೋಮವಾರ ದಿನ ಇರುತ್ತಾ?
ಸೋಮವಾರದಿಂದ ಶನಿವಾರವರೆಗೂ.
ಭಾನುವಾರ ಇರಲ್ಲ?
ಭಾನುವಾರ ಇರಲ್ಲ.
ಅಲ್ಲ ಸರ್, ಭಾನುವಾರನೇ ಒಳ್ಳೆ ವ್ಯಾಪಾರದ ದಿನ ಅವತ್ತೇ.
ಯಾಕಂದ್ರೆ ನಮ್ಮ ಹತ್ರ ಬರೋ ಕಸ್ಟಮರ್ ಎಲ್ಲ ಎಲ್ಲ ಕೆಲಸ ಮಾಡೋರು, IT ಕಂಪನಿ ಮತ್ತೆ ಬ್ಯಾಂಕು ಆಫೀಸಲ್ಲಿ ಕೆಲಸ ಮಾಡೋರು.
ಹಾಂ, ಆಫೀಸ್ ಅವರು. ಹಾಂ ಹಾಂ
ಆಲ್ಮೋಸ್ಟ್ ಸಂಡೇ ಯಾರು ಬರಲ್ಲ.
ಹಾಂ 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 ಅಂದರೆ ನೀವು ಅವ್ರಿಗೋಸ್ಕರನೇ ಇಲ್ಲಿ ಹೋಟ್ಲ್ ತೆರೆದಿದ್ದೀರಿ ಅನಿಸುತ್ತೆ.
ಅವ್ರಿಗೋಸ್ಕರನೇ. ಹೌದು ಹೌದು ಹೌದು.
ಅವ್ರು ಇಲ್ಲದೆ ಆದಾಗ ನೀವು ಹೋಟ್ಲ್ ಕ್ಲೋಸು.
ಖಂಡಿತ.
ಹಾಂ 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 ಹಾಂ
ಗೌರ್ಮೆಂಟ್ ಹಾಲಿಡೇಸ್ ತೆಗೆಯೋದೇ ಇಲ್ಲ. ಯಾಕಂದ್ರೆ ಅವ್ರು ಬಂದ್ರೆ ತಾನೇ ನಮಗೆ ವ್ಯಾಪಾರ.
ಹಾಂ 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 ಬಟ್ ನೀವು ಅವರು ಮಾತ್ರ ಈ ರುಚಿ ತೋರಿಸಿರಿ, ಎಲ್ರಿಗೂ ತೋರಿಸಿಲ್ಲ ಅಂತ ಕಾಣಿಸುತ್ತೆ.
ಆದ್ರಿಂದ ಖಂಡಿತ ಎಲ್ಲರಿಗೂ ತೋರಿಸ್ಬೇಕು, ಎಲ್ಲರಿಗೂ ತೋರಿಸ್ಬೇಕಂತಾನೆ.
ಗೊತ್ತಾಗಿದ್ರೆ ಎಲ್ಲರೂ ಬರ್ತೀವಿ. ಮಾಡ್ತಾ ಇದ್ದೀರಿ.
ಕೆಲವ್ರಿಗೆ ಗೊತ್ತಿಲ್ಲ, ನಿಮ್ಮಂಥವ್ರ ಮೂಲಕ ನಮಗೆ ಗೊತ್ತಾಗ್ಲಿ ಅಂತ.
ಹಾಂ ಹಾಂ ಒಂದು ಗೊತ್ತಾಗಲಿ, ಆ ಥರ ಮಾಡ್ತೀವಿ.
ಎಲ್ಲ ಐಟಮ್ ಸಿಗುತ್ತೆ. ಎಲ್ಲ ಪ್ರತಿದಿನ ಎಲ್ಲ ಐಟಮ್ ಸಿಗುತ್ತೆ.
ಪ್ರತಿದಿನ ಸಿಗುತ್ತೆ. ಜಾಸ್ತಿ ಹೋಗುವಂಥ ಐಟಮ್ ಯಾವ್ದು ಸರ್ ಇದರಲ್ಲಿ?
ಜಾಸ್ತಿ ಹೋಗುವಂಥದ್ದು ನಮ್ಮ ಸ್ಟೀಮ್ ಬಿರಿಯಾನಿ.
ಸ್ಟೀಮ್ ಬಿರಿಯಾನಿನೇ.
ಹೌದು.
ಎಷ್ಟು ಸರ್ ಕೇಳಿದ್ರೆ ನೀವು ಅದನ್ನೇ ಹೇಳ್ತಾ ಇದ್ದೀರಿ.
ಖಂಡಿತ ಖಂಡಿತ. ನಮ್ಮ ಹತ್ರ ಸ್ಪೆಷಲ್, ಬೆಂಗಳೂರಲ್ಲಿ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಸ್ಟೀಮ್ ಬಿರಿಯಾನಿ.
ಹೋಗೋದೇ ಅದೇ. ಹ್ಞೂ ಇದು ಎಲ್ಲೂ ಮಾಡಲ್ವ ಸರ್ ಇದನ್ನ?
ಎಲ್ಲೂ ಮಾಡ್ತಾ ಇಲ್ಲ ಸರ್, ಇದು ನಮ್ಮ ಫಸ್ಟ್ ಟೈಮ್ ಮಾಡಿದ್ದು. ಮತ್ತು ಬೇರೆ ಬೇರೆ ಕಡೆ ಈಗ ಮಾಡ್ತಾ ಇರ್ಬೋದು ಏನೋ ಗೊತ್ತಿಲ್ಲ.
ಇದು ನಿಮ್ಗೆ ಹೇಗೆ ಐಡಿಯಾಸ್ ಬಂತು ಸರ್ ಈಗ ಮಾಡ್ಬೋದು?
ಇದು ಬಂದ್ಬಿಟ್ಟು ನಾನು ಒಂದ್ಸತಿ ಕೇರಳ ಹೋಗಿದ್ದಾಗ ಅಲ್ಲಿ ನೋಡಿದ್ದು ನಾನು.
ಅಲ್ಲಿ ಮಾಡ್ತಿದ್ದೀರಾ?
ಹೌದು, ಕೇರಳದಲ್ಲಿ ಮಾಡ್ತಾ ಇದ್ರು.
ಹಾಂ
ನಮ್ಮ ಫ್ರೆಂಡು ಇದು ಮಾಡಿದ್ರು, ಇದು ನಿಮ್ಮ ಬೆಂಗಳೂರಲ್ಲಿ ಟ್ರೈ ಮಾಡಿ ಅಂತೇಳಿ ನಮ್ಮ ಕೇರಳದ ಹುಡುಗರು ಹೇಳಿದ್ದಕ್ಕೆ ನಾವು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದು.
ಹಾಂ ಹ್ಞೂ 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 ಹೊಸ್ದಾಗಿ ಮಾಡಿದಾಗ ಜನ ಅಕ್ಸೆಪ್ಟ್ ಮಾಡಿದ್ರಾ?
ಹೊಸ್ದಾಗಿ ಮಾಡಿದಾಗ ಸ್ವಲ್ಪ ಕೆಲವರಿಗೆ ಹಿಡೀಲಿಲ್ಲ.
ಹಾಂ,
ಮತ್ತೆ ನಮ್ಮ ಟೇಸ್ಟ್ ನೋಡ್ಬಿಟ್ಟು ಎಲ್ಲರೂ ಊಟ ಮಾಡೋಕ್ಕೆ ಶುರು ಮಾಡಿದ್ರು.
ತಯಾರು ಮಾಡೋದು ಯಾರು ಸರ್ ಇದು?
ತಯಾರು ಮಾಡೋದು ನಾವು, ನಮ್ಮ ಹೆಂಗಸಿದ್ದಾರೆ.
ಓ, ನಿಮ್ಮ ಗಂಡ ಹೆಂಡತಿ ಇಬ್ಬರೇ ಮಾಡೋದು?
ಇಬ್ರು ಇಬ್ಬರೇ ಇಬ್ಬರೇ ಇಬ್ಬರೇ. ಮೇನ್ ಕುಕ್ಕು ನಾವೇ.
ಹಾಂ ಹಾಂ
ನಮ್ಮ ಜೊತೆಗೆ ನಮ್ಮ ಹೆಲ್ಪರ್ಸ್ಗಳಿದ್ದಾರೆ.
ಅಂದ್ರೆ ಅಡುಗೆ ಮಾಡೋದೆಲ್ಲ ನೀವೇ?
ಅಡುಗೆ ಮಾಡೋರು ಎಲ್ಲ ನಾವೇ.
ಅಡುಗೆ ನೀವೇ ಮಾಡೋದ್ರಿಂದ ರುಚಿ ಅನ್ಸುತ್ತೆ.
ಹೌದು ಹೌದು,
ಅಲ್ಲಿ ಯಾರೋ ಒಬ್ರು ಹೇಳ್ತಾ ಇದ್ರು, ಅಣ್ಣವ್ರು ಮಾಡಿದ್ರೆ ಅಡುಗೆ ಚೆನ್ನಾಗಿರುತ್ತೆ, ಬೇರೆಯವ್ರು ಮಾಡ್ರೆ ನಾವು ಇಲ್ಲಿ ಬರ್ತಾನೆ ಇರಲಿಲ್ಲ ಅಂತ ಹೇಳ್ತಾ ಇದ್ರು ಒಂದು ಆಫೀಸ್ ಅವರು.
ಖಂಡಿತ ಖಂಡಿತ. ನಾವೇ ನಾವೇ ನಿಂತ್ಕೊಂಡು ನಾವೇ ಕುತ್ಕೊಂಡು ಎಲ್ಲ ಮಾಡ್ತಾ ಇದೀವಿ. ಮನೆ ಮಸಾಲ, ಮನೆ ಊಟ ಇದ್ದಂಗೆ ಇರುತ್ತೆ.
ಹಾಂ ಹ್ಞೂ, ಎಲ್ಲರೂ ಮನೆ ಊಟ ಆ ಥರ ಇರುತ್ತೆ ಅಂತ ಹೇಳ್ತಿದ್ರು.
ಹೌದು ಹೌದು ಹೌದು,
ಆಮೇಲೆ ನಾವು ನೋಡ್ತಾ ಇದ್ವಿ, ಅದು ತಟ್ಟೆಗೆ ಹಾಕಿದ ತಕ್ಷಣನೇ ಮನೇಲಿ ಹೇಗಿರುತ್ತೆ ಅದೇ ಥರ ಕಾಣಿಸ್ತಿತ್ತು ಅದಕ್ಕೆ.
ಖಂಡಿತ ಖಂಡಿತ. ಅದು ಮನೆ ಮನೆ ಮಸಾಲಾನೇ, ಹೋಟ್ಲ್ ಮಸಾಲ ಅಂತ ಯಾರ್ದು ಯಾವುದು ಹಾಕಲ್ಲ ನಾವು.
ಹಾಂ ಹಾಂ
ಎಲ್ಲ ಮನೆಯಲ್ಲಿ ರೆಡಿ ಮಾಡಿರೋದು. ಮನೆಗೆ ಹೆಂಗ್ ಮಾಡ್ತೀರಿ ಅದೇ ಥರ ನಾವು ಮಾಡಿ ಇಲ್ಲಿ ಸಪ್ಲೈ ಮಾಡ್ತಾ ಇದ್ದೀವಿ.
ನೀವು ಇದನ್ನೆಲ್ಲ ಮನೇಲಿ ಮಾಡ್ಕೊಬಂದು ಇಲ್ಲಿ ವ್ಯಾಪಾರ ಮಾಡೋದು, ಇಲ್ಲೇನು ಮಾಡಲ್ಲ?
ಹೌದು ಹೌದು, ಇಲ್ಲಿ ಏನು ರೆಡಿ ಮಾಡಲ್ಲ ಸರ್, ಬರೀ ಸರ್ವಿಸ್.
ಇಲ್ಲೇನು ಬರೀ ಸರ್ವಿಸ್ ಅಷ್ಟೇ. ಹಾಂ ಹಾಂ ಅದಕ್ಕೋಸ್ಕರ ಈ ಟೇಸ್ಟ್ ಇದೆ ಅನ್ಸುತ್ತೆ.
ಹೌದು ಸರ್.
ಓಕೆ ಸರ್, ಆಯ್ತು ಆಯಿತು, ಒಳ್ಳೇದಾಗಲಿ ಸರ್, thank you.